Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕೇಂದ್ರ ಬಿಜೆಪಿ ಸರ್ಕಾರದ ಒಂದು ಕುತಂತ್ರ ಬುದ್ಧಿ ಮತ್ತು ಬಿಜೆಪಿ ಪಕ್ಷದ ಈ ಒಂದು ಕೃತಂತ್ರ ನೀತಿಯ ಇವತ್ತು ವಿರುದ್ಧವಾಗಿ ಇವತ್ತೇನು ನಮ್ಮದು ಬಹುಮತದ ಸರ್ಕಾರದ ಮೇಲೆ ಈ ಬಿ ಜೆ ಪಿಯವರು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಇವತ್ತು ದೇವರಾಜ ಅರಸು ಅವರು ಆದಮೇಲೆ ಇವತ್ತು ಎರಡನೇ ದೇವರಾಜ ಅರಸು ಅವರಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅದನ್ನು ಸಹಿಸಲಾರ್ದಂಗೆ ಇವತ್ತು ಅವರ ಒಂದು ನೀಚ ಬುದ್ಧಿಯಿಂದ ಇವತ್ತು ಸರ್ಕಾರನ ಅಸ್ತಿತ್ವಗೊಳಿಸಲಿಕ್ಕೆ ಇವತ್ತು ಬಿ ಜೆ ಪಿಯವರು ಷಡ್ಯಂತ್ರವನ್ನು ಮಾಡಿದರೆ ಅದ್ರ ವಿರುದ್ಧವಾಗಿ ಇವತ್ತು ನಾವು Ballari ಜಿಲ್ಲೆಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಬಿ ಜೆ ಪಿ ವಿರುದ್ಧ ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಇದು ಒಂದು ಜನರ ಆಕ್ರೋಶ. ಈ ಒಂದು ಆಕ್ರೋಶದ ಈ ಒಂದು ಈ ಒಂದು ಗಳಿಗೆನಲ್ಲಿ ಇವತ್ತು ನಮ್ಮ ಜೊತೆಯಾಗಿ ಇವತ್ತು Ballari ಸಿಟಿಯ ಶಾಸಕರಾಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿ ಸೋದರರಿದ್ದಾರೆ, ಜೊತೆಗೆ ಕಂಪ್ಲಿ ಶಾಸಕರಾಗಿರ್ತಕ್ಕಂಥ ಗಣೇಶ್ ಅವರಿದ್ದಾರೆ, ಜೊತೆಗೆ ಎಲ್ಲ ಎಮ್ ಎಲ್ ಸಿಗಳಿದ್ದಾರೆ, ಮೂಡ ಅಧ್ಯಕ್ಷರು ಇದ್ದಾರೆ, ಆಮೇಲೆ ಇವರು ಎಲ್ಲ ಮೇಯರ್ ಇದ್ದಾರೆ, ಉಪ ಮೇಯರ್ ಇದ್ದಾರೆ, ಎಲ್ಲ ಪಕ್ಷದ ಕಾರ್ಯಕರ್ತರು ಇವತ್ತು ಬಂದಿರತಕ್ಕಂಥದ್ದು. ಒಂದೇ ಒಂದು ಹೇಳ್ಬೇಕೇನೆಂದರೆ ಇವರಿಗೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದಲ್ಲಿ ಇವರಿಗೆ ನಂಬಿಕೆ ಇಲ್ಲ. ಇವತ್ತು ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಇತಿಹಾಸ ಮರೆತರೆ ಯಾರು ಇತಿಹಾಸ ಸೃಷ್ಟಿಸಲ್ಲ ಅಂದೆ. ಹಿಂಗೆ ಸಂವಿಧಾನನೇ ಇವರೆಲ್ಲ ಇವತ್ತು ನೋಡ್ಕೊಂಡಿಲ್ಲ ಬಿ ಜೆ ಪಿಯವರು. ಇವತ್ತು ದೇಶಾದ್ಯಂತ ಇಡೀ ಬೇರೆ ಬೇರೆ ರಾಜ್ಯಗಳಿಗೆ ಇವತ್ತು ಮಧ್ಯಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಹರಿಯಾಣ ಇರ್ಬೋದು, ಅನೇಕ ರಾಜ್ಯಗಳಲ್ಲಿ ಇವತ್ತಿನ ದಿನ ಹಿಂಗೆ ಅಸ್ಥಿರ ಬಹುಮತ ಸರ್ಕಾರಗಳನ್ನ ಅಸ್ಥಿರಗೊಳಿಸಿ ಇವತ್ತು ಯಾವುದೇ ಒಂದು ಸಂವಿಧಾನ ಪ್ರಜಾಪ್ರಭುತ್ವ ಮೌಲ್ಯಗಳಿದ್ದಂಗೆ ಇವತ್ತು ಬಿ ಜೆ ಪಿ ಕುತಂತ್ರ ನಡೆಸ್ತಾರೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಕೂಡ ಇವತ್ತು ಒಂದು ಕುತಂತ್ರ ನಡೆಸ್ತಾರೆ. ಈ ಕುತಂತ್ರದಲ್ಲಿ ಅವರು ಫೇಲ್ಯೂರ್ ಆಗ್ತಾರೆ ಖಂಡಿತವಾಗ್ಲೂ. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರವರು ನಲವತ್ತು ವರ್ಷಗಳ ಒಂದು ರಾಜಕೀಯ ಜೀವನದಲ್ಲಿ ತಮ್ಮ ಮೌಲ್ಯಗಳನ್ನು ಇಟ್ಟುಕೊಂಡು ಇವತ್ತು ಎರಡನೇ ದೇವರಾಜ ಅರಸು ಅವರಾಗಿ ಆಡಳಿತವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಇವತ್ತು ಯಾವುದೇ ಒಂದು ಇವತ್ತೇನು ಮೂಡಾದಿರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಯಾವುದೇ ಕೂಡ ಇದಕ್ಕೆ ಸಂಬಂಧ ಇಲ್ಲದ ವಿಚಾರಗಳು ಎಲ್ಲದೂ ಕೂಡ, ಯಾಕಂದರೆ ಇವತ್ತು ಪಾರದರ್ಶಕವಾಗಿ ಇವತ್ತು ಆಡಳಿತ ಕೊಟ್ಟಿರ್ತಕ್ಕಂಥದ್ದು ಅದನ್ನು ಈಗ ಆಲ್ರೆಡಿ ನಾವು ಇವ ನಮ್ಮ ಸರ್ಕಾರದ ಬಂದ ಕೂಡಲೇ ಇವತ್ತು ಎಸ್ ಐ ಟಿ ಮೂಲಕ ಇವತ್ತೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಅವ್ರ ಮೇಲೇ ನಂಬಿಕೆ ಇಲ್ಲ ಈ ಬಿ ಜೆ ಪಿಯವರಿಗೆ. ಹಿಂಗಾಗಿ ಇವತ್ತು ಕುತಂತ್ರದ ಮೂಲಕ ಸರ್ಕಾರ ಅಭದ್ರಗೊಳಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇದು ಖಂಡಿತವಾಗ್ಲೂ ಅದ್ರ ಫೇಲ್ಯೂರ್ ಆಗ್ತಾರೆ. ಕಾಂಗ್ರೆಸ್ಸಿಗೆ ಮತ್ತೆ ಏನು ಜಯ ಸಿಗಬೇಕಾದ್ರೆ ಸಿಗ್ತೇ ಸಿಗ್ತತೆ, ನಾಯಕ್ ಜಯ ಸಿಗ್ತತೆ ಅಂತೇಳಿ ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಕುತಂತ್ರವನ್ನು ನಡೆಸಿ ನಮ್ಮ ಸಿ ಎಂ ಸಿದ್ದರಾಮಯ್ಯ ಮೇಲೆ ಏನು ಈ ಥರ ಅಲಿಗೇಷನ್ಸ್ ಮಾಡಿದ್ದಾರೆ ಅಂತೇಳಿ ಇ ಡಿ ಸಿ ಬಿ ಐಗಳನ್ನ ಇಟ್ಕೊಂಡು ಏನು ಒಂದು ಕುತಂತ್ರವನ್ನು ಕುತಂತ್ರವನ್ನು ಮಾಡ್ತಿದ್ದಾರೆ.
ಆದರೆ ಇಂಥ ಕುತಂತ್ರಗಳಿಗೆ ಸಿದ್ದರಾಮಯ್ಯ ಸಾಹೇಬ್ರಲ್ಲ, ಕಾಂಗ್ರೆಸ್ಸಿನ ಕಟ್ಟಾಳುಗಳಾದ ಕಾರ್ಯಕರ್ತರು ಕೂಡ ಭಯ ಬೀಳಲ್ಲ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಂಥವು ನೂರಾರು ಕುತಂತ್ರಗಳು ಬರಲಿ, ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಶಕ್ತಿಯುತವಾಗಿ ಈ ಥರ ಇವತ್ತು ರಾಹುಲ್ ಗಾಂಧಿ ಅವರು ಯಾವ ರೀತಿಯಲ್ಲಿ ಹೋಗ್ತಿದ್ದಾರೋ ಇದೇ ರೀತಿಯಲ್ಲಿ ಮುಂದಿನ ದಿನಮಾನದಲ್ಲಿ ಇನ್ನಷ್ಟು ಶಕ್ತಿಶಾಲಿಯಾಗಿ ನಾವು ಮುಂದಕ್ಕೆ ಹೋಗ್ತೀವಿ. ಸಿದ್ದರಾಮಯ್ಯ ಸಾಹೇಬರು ಕೂಡ ಇವರೇನೋ ಕನಸು ಕಾಣ್ತಿರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಆ ಅಲಿಗೇಷನು ಈ ಅಲಿಗೇಷನ್ ಹಾಕಿ ಅವ್ರನ್ನ ಈ ಸರ್ಕಾರನ ಅಸ್ಥಿರಗೊಳಿಸ್ಬೇಕಂತೇಳಿ ಇಂಥದ್ದು ಯಾನಕ್ಕೂ ಏನಕ್ಕೂ ಅವಕಾಶನೇ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರ ಜೊತೆಗೆ ಇಡೀ ರಾಜ್ಯದ ಜನತೆ ಅಲ್ಲ, ಇಡೀ ಭಾರತ ದೇಶದ ಜನತೆ ಅವರು ಹಿಂದೆ ಇದ್ದಾರೆ.
ತಿರ್ಕನ ಕಾಣಿಸ್ತದೆಲ್ಲ.
ಯಾಕಂದರೆ ಇಂಥ ಧೀಮಂತ ನಾಯಕರು ಸಿದ್ದರಾಮಯ್ಯ ಸಾಹೇಬ್ರು ಇಂಥವರು ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದಾರೆ. ನಮ್ಮ ರಾಜ್ಯಗಳು ಕೂಡ ಇಂಥ ನಾಯಕರು ಇದ್ದರೆ ಭಾಳಷ್ಟು ಒಳ್ಳೇದಾಗ್ತಿರ್ತಂತ ಒಳ್ಳೇದಾಗುತ್ತೆ ಅಂತೇಳಿ ಭಾಳಷ್ಟು ಮಂದಿ ದೊಡ್ಡ ದೊಡ್ಡ ಲೀಡರ್ಗಳು ಹೇಳೋದು ಹೇಳಿದ ಮಾತುಗಳನ್ನು ನಾವು ಕೇಳಿದ್ದೀವಿ. ಆದರೆ ಈ ಬಿ ಜೆ ಪಿಯವರು ಮಾಡೋಂಥ ಈ ಕುತಂತ್ರಗಳಿಂದ ನಮ್ಮ ಸರ್ಕಾರಕ್ಕಾಗಿರ್ಬೋದು, ನಮ್ಮ ಪಾರ್ಟಿಗಾಗಿರ್ಬೋದು ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ನೋವಾಗ್ತಿತ್ತು. ಯಾಕಂದರೆ ಇವತ್ತು ಕೇಂದ್ರದಲ್ಲಿದ್ದಾಗ ಬಿ ಜೆ ಪಿ ಸರ್ಕಾರ, ಕಳೆದ ಸರ್ಕಾರ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಇತ್ತು. ಇವತ್ತು ಸಾವಿರಾರು ಕೋಟಿ, ಎಷ್ಟು ಒಬ್ಬ ಎಮ್ ಎಲ್ ಎಗಳಿಗೆ ನೂರು ಕೋಟಿ, ಐವತ್ತು ಕೋಟಿ, ಸಾವಿರಾರು ಕೋಟಿ ಖರ್ಚು ಮಾಡಿ ಸರ್ಕಾರನ ಬೀಳಿಸಿ ಮತ್ತೆ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬಂತು. ಅವತ್ತು ಅವತ್ತು ಕೂಡ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು. ಒಬ್ಬ ಇವತ್ತೇನು ಬಿ ಜೆ ಪಿ ಇವತ್ತೇನು ಮುಖ್ಯಮಂತ್ರಿಗಳಾದ್ರು, ಅವತ್ತು ಯಡಿಯೂರಪ್ಪ ಇರಲಿ, ಜಗದೀಶ್ ಶೆಟ್ಟರ್ ಇರಲಿ, ಏನು ಮುಖ್ಯಮಂತ್ರಿಗಳಾದರು, ಯಾವ ರಾಜ್ಯಪಾಲರಾಗಲಿ, ಕೇಂದ್ರ ಸರ್ಕಾರ ಆಗಲಿ, ಸಿ ಬಿ ಐ ಆಗಲಿ, ಇನ್ಕಮ್ ಟ್ಯಾಕ್ಸ್ ಆಗಲಿ, ಏನು ಕೇಳಲ್ಲ. ಸಿದ್ದರಾಮಯ್ಯ ಅವರು ಒಂದು ಹಿಂದುಳಿದ ನಾಯಕ ಅಂತಂದು ಅವ್ರು ಎರಡು ಸತಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವ್ರಿಗೆ ಸಹಿಸ್ಕೊಂಬಕ್ಕಾಗಲ್ದು. ಇವತ್ತೇನು ಕೇಂದ್ರ ಸರ್ಕಾರ ಏನು ಬಿ ಜೆ ಪಿ ಐತಲ್ಲ, ಇಡೀ ದೇಶದಲ್ಲಿ ಹಿಟ್ಲರ್ ಆಡಳಿತ ಮಾಡ್ತಿದ್ದೆ. ಅಂದರೆ ಹಿಟ್ಲರ್ ಆಡಳಿತ ಅಂದರೆ ಇಡೀ ದೇಶನೇ ಅವ್ರ ಮುಷ್ಟಿಯಲ್ಲಿರ್ಬೇಕು. ಆ ರೀತಿ ಅಧಿಕಾರಿಗಳನ್ನ ದುರುಪಯೋಗ ಮಾಡ್ಕೊಂಡು, ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಂಡು ಇವತ್ತೇನು ಕೆಟ್ಟ ಸಂಸ್ಕೃತಿ ರಾಜ್ಯದಲ್ಲಿ ತರ್ತೈತಿ. ಇದು ಯಾವುದೇ ಕಾರಣಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಮಾನ್ಯ ಸಿದ್ದರಾಮಯ್ಯ ಅವರು ನಲವತ್ತು ವರ್ಷದ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ. ಹಂಗಾಗಿ ಇವತ್ತೇನು ಸಿದ್ದರಾಮಯ್ಯ ಸರ್ನ ಏನು ಟಚ್ ಮಾಡೋದು, ಅವ್ರನ್ನೊಬ್ಬರನ್ನೇ ಟಚ್ ಮಾಡ್ದಂಗಲ್ಲ, ಇಡೀ ರಾಜ್ಯದ ಜನತೆಗೆ ಟಚ್ ಮಾಡ್ದಂಗೆ, ಇವತ್ತು ಎಲ್ಲ ರೈತಾಪಿ ವರ್ಗನ ಟಚ್ ಮಾಡ್ದಂಗೆ, ಕೂಲಿ ಕಾರ್ಮಿಕರನ್ನ ಟಚ್ ಮಾಡ್ದಂಗೆ, ಎಲ್ಲ ಜನಾಂಗನ ಟಚ್ ಮಾಡ್ದಂಗೆ. ಹಂಗಾಗಿ ಇವೇನು ದಬ್ಬಾಳಿಕೆ, ದೌರ್ಜನ್ಯ ಇದು ಯಾವುದು ಕೂಡ ನಡೆಯಲ್ಲ. ಮುಂದೆ ಬರೋಂಥ ದಿನಗಳಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ನಿಜವಾಗ್ಲೂ ನಾನು ನಂಬಿಕೆ ಇದೆ. ಅವ್ರಿಗೇನು ಇವತ್ತೇನು ನೋಟಿಸ್ ಕೊಟ್ಟಾರೆ, ಆ ನೋಟಿಸನ್ನು ಇನ್ನು ತಗ ತಗಂದಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ಉಗ್ರ ಹೋರಾಟಗಳು ಆಗ್ತವೆ. ದಯವಿಟ್ಟು ಇವತ್ತೇನು ಇಡೀ ರಾಜ್ಯದಲ್ಲಿ ನೂರ ಐವ ನೂರ ಮೂವತ್ತೈದು ಜನನ್ನ ಜನಗಳೇ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ದಯವಿಟ್ಟು ಡಿಸ್ಟರ್ಬ್ ಮಾಡೋದು ಬೇಡ. ಯಾಕಂದರೆ ಡಿಸ್ಟರ್ಬ್ ಅಂದರೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡಲಾರ್ದಂಗೆ ಇವತ್ತು ಇಡೀ ರಾಜ್ಯದಾಗ ಸಾಕಷ್ಟು ಕಡೆ ಫ್ಲಡ್ ಫ್ಲಡ್ ಆಗಿದ್ದಾವೆ, ಅನೇಕ ಸಮಸ್ಯೆಗಳಿದ್ದಾವೆ. ಇದ್ರ ಬಗ್ಗೆ ಬಿ ಜೆ ಪಿಯವ್ರು ಚರ್ಚೆ ಮಾಡಲ್ಲ. ಅವ್ರು ಏನಂದರೆ ಈ ಏನು ಇಂಥ ವಿಚಾರಗಳು ತಂದು ಜನಗಳನ್ನ ದಿಕ್ಕು ತಪ್ಪಿಸೋಂಥ ಕೆಲಸ ಮಾಡ್ತಾರೆ. ಇದು ಯಾವುದೇ ರೀತಿ ನಡೆಯಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.